ಚಿಕ್ಕಮಗಳೂರಿನ ದತ್ತಪೀಠದಲ್ಲಿ ನಡೆಯುವ ದತ್ತ ಜಯಂತಿ ಕಾರ್ಯಕ್ರಮಕ್ಕೆ ಇಂದು ಅಧಿಕೃತ ಚಾಲನೆ ದೊರೆಯಿತು. ನಗರದ ಕಾಮಧೇನು ಗಣಪತಿ ದೇವಾಲಯದಲ್ಲಿ ಮಾಜಿ ಶಾಸಕ ಸಿಟಿ ರವಿ ಸೇರಿದಂತೆ 300ಕ್ಕೂ ಅಧಿಕ ದತ್ತ ಭಕ್ತರು ಮಾಲಾಧಾರಣೆ ಮಾಡುವ ಮೂಲಕ 10 ದಿನಗಳ ದತ್ತ ಜಯಂತಿ ಉತ್ಸವದ ಆರಂಭಕ್ಕೆ ಸಾಕ್ಷಿಯಾದರು.
ಜಾನಕಿ, ರಾಮ ಲಕ್ಷ್ಮಣ ಜಾನಕಿ, ಜೈ ಬೋಲೋ ಹನುಮಾನ್ ಕಿ. ಅಲ್ಲಿ ರಾಮ ಭಜನೆಯ ವ್ಯಾಪಾರ, ಶ್ರೀರಾಮ ಭಜನೆಯ ವ್ಯಾಪಾರ.
ಇದನ್ನು ಯಾಕೆ ಧರಿಸಬೇಕು ಅಂತಂದರೆ, ದತ್ತಾತ್ರೇಯರಲ್ಲಿ ಒಂದು ತತ್ವಗುಣಗಳಿದ್ದಾವೆ. ಅದನ್ನು ಎಲ್ಲರೂ ತಾವು ಜೀವನದಲ್ಲಿ ಅಳವಡಿಸ್ಕೊಂಡು ಅವರಂತೆ ನಾವು ನಮ್ಮ ಬದುಕನ್ನು ಸಾಗಬೇಕು. ಹಾಗಾಗಿ ಅವರು ಯಾವ ರೀತಿ ತಮ್ಮ ಜೀವನವನ್ನು, ಸಾರ್ಥಕ ಜೀವನವನ್ನು ಬೆಳೆಸ್ಕೊಂಡಿದ್ರು, ಹಾಗೆ ನಾವು ನಮ್ಮ ಬದುಕಿನಲ್ಲಿ ದತ್ತಮಾಲಾಧಾರಿಗಳ ಮಾಲೆಯನ್ನು ಧರಿಸ್ಕೊಂಡು ಅವರ ತತ್ವಗಳನ್ನು ನಮ್ಮ ಜೀವನ ನಡೆಸ್ಕೊಂಡು ಸರಳವಾದ ಜೀವನಗಳನ್ನು ಶಾಂತಿ, ಪ್ರೇಮ, ವಿಶ್ವಾಸದಿಂದ ಎಲ್ಲರನ್ನೂ ಸಹಬಾಳ್ವೆಯಿಂದ ತಗೊಂಡು ಹೋಗೋದಕ್ಕೋಸ್ಕರ ನಾವು ಈ ದತ್ತಮಾಲೆಯನ್ನು ಧರಿಸ್ಕೊಂಡು ಒಂದು ವ್ರತ ಅಂಥೇಳಿ ಮಾಡ್ತಾಯಿದ್ದೀವಿ. ಅದು ಎಲ್ಲ ಭಕ್ತರಲ್ಲಿ, ಮಾಲಾಧಾರಿಗಳಲ್ಲಿ ಒಂದು ಒಳ್ಳೆಯ ಭಾವನೆಯನ್ನು ತರುವಂಥ, ಸಮಾಜದಲ್ಲಿ ಕೆಟ್ಟ ಭಾವನೆಗಳು ಅವರು ಮಾಲೆ ಧರಿಸಿದ ಮೇಲೆ ಯಾವುದೇ ರೀತಿ ಕೆಟ್ಟ ಭಾವನೆಗಳು ಅವರಲ್ಲಿ ಬರಬಾರ್ದು. ಸಮಾಜವನ್ನು ಎಲ್ಲ ರೀತಿ ಪ್ರೇಮದಿಂದ ನೋಡ್ಕೊಂಡೋಗಿ ಎಲ್ಲ ಜನರ ಜೊತೆಗೂ ವಿಶ್ವಾಸದಿಂದ ತಗೊಂಡು ಹೋಗಬೇಕು ಅಂಥೇಳಿ ಈ ಮಾಲಾಧಾರಣೆಯನ್ನು ಮಾಡ್ತಾ ಇದ್ದೀವಿ.
24ನೇ ತಾರೀಕಿಗೆ ಅನಸೂಯ ಮಾತಾ ಪೂಜಾ ಕಾರ್ಯಕ್ರಮ ಹಾಗೂ 25ನೇ ತಾರೀಕಿಗೆ ಚಿಕ್ಕಮಗಳೂರಿನಲ್ಲಿ ಬೃಹತ್ ಶೋಭಾಯಾತ್ರೆ ಹಾಗೂ ಧಾರ್ಮಿಕ ಸಭೆ ಇರ್ತದೆ. ಮತ್ತು 26ನೇ ತಾರೀಕಿಗೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ 30,000ಕ್ಕೂ ಹೆಚ್ಚು ಜನ ಕಾರ್ಯಕರ್ತರುಗಳು, ದತ್ತ ಭಕ್ತರು, ತಾಯಂದಿರು ದತ್ತ ಪಾದುಕೆಯ ದರ್ಶನವನ್ನು ಮಾಡಲಿದ್ದಾರೆ. ಈ ಬಾರಿಯ ದತ್ತಮಾಲಾ ಧಾರಣೆ ಒಂದು ವಿಶೇಷ ಏನು ಅಂತ ಬಿಟ್ಟು ಅಂತ ಕೇಳಿದ್ರೆ, ಕಳೆದ ವರ್ಷ ದತ್ತಮಾಲಾ ಧಾರಣೆ ಆದ ನಂತರ ಹಿಂದೂ ಅರ್ಚಕ ನೇಮಕವಾಗಿತ್ತು ಮತ್ತು ಹಿಂದೂ ತ್ರಿಕಾಲ ಪೂಜೆ ಆಗಿತ್ತು. ಈ ಬಾರಿ ನಾವು ದತ್ತಪೀಠದಲ್ಲಿ ಹಿಂದೂ ಅರ್ಚಕ ನೇಮಕ ಮತ್ತು ತ್ರಿಕಾಲ ಪೂಜೆ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಮಾಲಾಧಾರಣೆಯನ್ನು ಮಾಡಿದ್ದೀವಿ. ಮತ್ತೆ ನಮ್ಮ ಈ ಬಾರಿಯ ಆಗ್ರಹ ಏನು ಅಂತ ಬಿಟ್ಟು ಅಂತ ಕೇಳಿದ್ರೆ, ಏನು ಇಡೀ ದತ್ತಪೀಠದ ಚಂದ್ರದ್ರೋಣ ಪರ್ವತದಲ್ಲಿರ್ತಕ್ಕಂತಹ ಇನಾಮ್ ದತ್ತಾತ್ರೇಯರ ಹೆಸರಿನಲ್ಲಿರ್ತಕ್ಕಂಥ 1861 ಎಕರೆ ಏನು ಜಮೀನಿದೆ, ಆ ಜಮೀನು ಸಂಪೂರ್ಣವಾಗಿ ಇನಾಮ್ ದತ್ತಾತ್ರೇಯರ ಹೆಸರಿನಲ್ಲೇ ಬರಬೇಕು ಅಂತ ಬಿಟ್ಟು ಅಂತ ಹೇಳಿ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೀವಿ. ಮತ್ತೆ ಇದು ಸಾರ್ವಜನಿಕವಾದಂತಹ ಒಂದು ದತ್ತಾತ್ರೇಯರ ದತ್ತಪೀಠ ಆಗಬೇಕು ಅಂತ ಬಿಟ್ಟು ಅಂತ ಹೇಳಿ ಒಂದು ಆಗ್ರಹ ಇದೆ. ಹಾಗಾಗಿ ಅಲ್ಲಿರ್ತಕ್ಕಂತಹ ಎಲ್ಲ ಗೋರಿಗಳನ್ನ ತತ್ಕ್ಷಣವೇ ಸರ್ಕಾರ ಸ್ಥಳಾಂತರ ಮಾಡಬೇಕು. ಏನು ನಾಗೇನಹಳ್ಳಿಯ ಸರ್ವೆ ನಂಬರ್ 57ರಲ್ಲಿರ್ತಕ್ಕಂತಹ ಆ ಬಾಬಾ ಬುಡನ್ ದರ್ಗಾ ಏನಿದೆ ಅಲ್ಲಿಗೆ ಸಂಪೂರ್ಣವಾದಂತಹ ಎಲ್ಲ ಗೋರಿಗಳನ್ನು ಸ್ಥಳಾಂತರ ಮಾಡಬೇಕು ಅಂತ ಬಿಟ್ಟು ಆಗ್ರಹವನ್ನು ಮಾಡ್ತೀವಿ.
ಜಿಲ್ಲೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ದತ್ತಮಾಲಾ ಧಾರಿಗಳು ಮಾಲೆಯನ್ನು ಧಾರಣೆ ಮಾಡಿದ್ದಾರೆ. 25ನೇ ತಾರೀಕು ಅನಸೂಯ ದೇವಿಯ ಜಯಂತಿ ನಡೆಯಲಿದೆ. ಹಾಗೆ 25ನೇ ತಾರೀಕು ಚಿಕ್ಕಮಗಳೂರು ನಗರದಲ್ಲಿ ಬೃಹತ್ ಶೋಭಾಯಾತ್ರೆ ಮತ್ತು 26ನೇ ತಾರೀಕು ಪೀಠದಲ್ಲಿ ದತ್ತಭಕ್ತರಿಂದ ದತ್ತಪಾದಕ್ಕೆ ದರ್ಶನ ಕಾರ್ಯಕ್ರಮಗಳು ನಡೆದಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ದತ್ತಪೀಠದಲ್ಲಿ ಹೋಮ ಹವನಗಳು ಎಂದಿನಂತೆ ಸಾಗುತ್ತೆ. ವಿಶೇಷವಾಗಿ ಈ ಸಲ ರಾಜ್ಯದಲ್ಲಿ ನಾವು ಸರ್ಕಾರವನ್ನು ಆಗ್ರಹ ಮಾಡೋದೇನೆಂದರೆ, ಏನು ನಮ್ಮ ಹಿಂದೂಗಳ ಪೀಠ ದತ್ತಪೀಠವನ್ನು ಹಿಂದೂಗಳಿಗೆ ಒಪ್ಪಿಸಬೇಕು. ಹಾಗೆ ಏನು ಒಂದಿಷ್ಟು ಕಾಂಗ್ರೆಸ್ ಮುಖಂಡರುಗಳು ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸು ಚುನಾವಣೆ ಸಂದರ್ಭದಲ್ಲಿ ಮುಸ್ಲಿಮರ ಓಲೈಕೆ ಮತ್ತು ಮುಸ್ಲಿಮರ ತುಷ್ಟೀಕರಣ ರಾಜಕಾರಣವನ್ನು ಮೊದಲಿಂದಲೂ ಮಾಡ್ತಾ ಬಂದಿದೆ. ಅದರ ಒಂದು ಭಾಗವಾಗಿ ಇವತ್ತು ಅವರ ಹೇಳಿಕೆಯನ್ನು ನೀಡಿದ್ದಾರೆ. ಇದಕ್ಕೆ ಹಿಂದೂ ಸಮಾಜ ತಕ್ಕ ಉತ್ತರವನ್ನು ನೀಡಲಿದೆ. ಹಾಗೆ ಯಾವುದೇ ಅಡೆತಡೆ ಇಲ್ಲದಲೇ ಈ ಬಾರಿ ದತ್ತ ಜಯಂತಿ ಬಹಳಷ್ಟು ವಿಜೃಂಭಣೆಯಿಂದ ನಡೆಯಲಿದೆ.
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಈ ವರ್ಷ ದತ್ತಪೀಠದ ದತ್ತಮಾಲೆಗೆ ವಿಜೃಂಭಣೆಯಾದಂತಹ ಒಂದು ವಿದ್ಯುಕ್ತವಾದಂಥ ಚಾಲನೆ ದೊರಕಿರುವಂಥದ್ದು. ದತ್ತ ಜಯಂತಿ ಅಂತ ಹೇಳಿದ್ರೆ ಇದು ಕೇವಲವಾಗಿ ಅಂದರೆ ಪ್ರಥಮ ಹಂತದಲ್ಲಿ ಸಂಘಟನೆಯವರಿಗೆ ಮಾತ್ರ ಸೀಮಿತವಾಗಿತ್ತು. ಇವತ್ತು ಹಿಂದೂ ಸಮಾಜನೇ ಇದನ್ನು ಅಕ್ಸೆಪ್ಟ್ ಮಾಡುವಂಥ ಪರಿಸ್ಥಿತಿಗೆ ಬಂದಿದೆ. ದತ್ತ ಜಯಂತಿ ಅಂತ ಹೇಳಿದ್ರೆ ಯುವಕರು ಭಾಗವಹಿಸೋದಲ್ಲದೆ ಗ್ರಾಮ ಗ್ರಾಮದಲ್ಲಿರುವಂಥ ಯುವತಿಯರು ಕೂಡ ದತ್ತ ಜಯಂತಿ ಯಾವತ್ತು ಬರುತ್ತೆ, ಶೋಭಾಯಾತ್ರೆ ಯಾವತ್ತು ಬರುತ್ತೆ ಅನ್ನುವಂಥದ್ದು ಇವತ್ತು ನಿರೀಕ್ಷೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿರುವಂಥದ್ದು. ಕಾರಣ ಇಷ್ಟೇ, ಇದು ಹಿಂದೂ ಸಮಾಜ ಇದನ್ನು ಅಕ್ಸೆಪ್ಟ್ ಮಾಡ್ತಿದೆ ಅಂತೇಳಿ. ಇವತ್ತು ರಾಮ ಮಂದಿರ ಉದ್ಘಾಟನೆ ಆಗುವಂಥ ಈ ಒಂದು ಸುಸಂದರ್ಭದಲ್ಲಿ ದತ್ತ ಜಯಂತಿಯು ಕೂಡ ಬಹಳಷ್ಟು ವಿಜೃಂಭಣೆಯಿಂದ ರಾಜ್ಯಾದ್ಯಂತ ವ್ಯಾಪಿಸಿ ಏನು ಕರ್ನಾಟಕದ ದಕ್ಷಿಣ ಭಾಗದಿಂದ ಅನೇಕ ಜನ ದತ್ತಭಕ್ತರು ಆಗಮಿಸಿ ಇವತ್ತು ಈ ಸಲ ದತ್ತ ಜಯಂತಿ ಬಹಳಷ್ಟು ವಿಜೃಂಭಣೆಯಿಂದ ನಡೆಯುತ್ತೆ. ಹಿಂದೂ ಸಮಾಜ ಇದೊಂದು ಆಧ್ಯಾತ್ಮಿಕ ಕಾರ್ಯಕ್ರಮವಾಗಿ ಈ ದತ್ತ ಜಯಂತಿಯನ್ನು ಸ್ವೀಕಾರ ಮಾಡಿರುವಂಥದ್ದು ಕೂಡ ನಾವಿವತ್ತು ನೋಡ್ತಾ ಇರ್ಬೋದು. ಗ್ರಾಮ ಗ್ರಾಮದಲ್ಲಿರುವಂಥ ಯುವಕರುಗಳು ಕೂಡ ದತ್ತಮಾಲೆಯನ್ನು ಹಾಕಿಕೊಂಡು ಏನು ಅಯ್ಯಪ್ಪ ಸ್ವಾಮಿ ಮಾಲೆ ಇದೆ ಅದೇ ರೀತಿಯಲ್ಲಿ ರಥಾಚರಣೆಯನ್ನು ಮಾಡಿಕೊಂಡು ಕೊನೆಯಲ್ಲಿ ದತ್ತಪೀಠಕ್ಕೆ ಬಂದು ದತ್ತಮಾಲೆಯನ್ನು ವಿಸರ್ಜನೆ ಮಾಡುವಂತಹ ಪ್ರಕ್ರಿಯೆ ಹಿಂದಿನಿಂದಲೂ ಕೂಡ ನಡೀತಿದೆ. ಇವತ್ತು ಗ್ರಾಮ ಮಟ್ಟಕ್ಕೆ ವಿಸ್ತಾರ ಆಗಿರುವಂಥದ್ದು ನಮಗೆಲ್ಲರಿಗೂ ಕೂಡ ಸಂತೋಷ ತಂದಿರುವಂಥ ವಿಚಾರ ಆಗಿದೆ.
ಈ ದಿನ ದತ್ತಮಾಲಾಧಾರಿಗಳಿಂದ ಇವತ್ತು ಅಧಿಕೃತವಾಗಿ ದತ್ತ ಜಯಂತಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಶಾಸ್ತ್ರೋಕ್ತವಾಗಿ, ವಿದ್ಯುಕ್ತವಾಗಿ ದತ್ತಾತ್ರೇಯನ ಅನುಗ್ರಹದೊಂದಿಗೆ ದತ್ತಾತ್ರೇಯನ ಪೂಜೆಯನ್ನು ಮಾಡೋದ್ರ ಜೊತೆಯಲ್ಲಿ ಎಲ್ಲರೂ ಸಹ ಮಾಲೆಯನ್ನು ಧರಿಸಿದ್ದಾರೆ.
Suddi 18 ಸದಾ ನಿಮ್ಮೊಂದಿಗೆ.